ಇದೇ ದೇವಸ್ಥಾನ, ಇದೇ ದೇವಸ್ಥಾನ.
ಬಂಧುಗಳೇ, ಈಗ ಉಗ್ಯಂ ಗ್ರಾಮಕ್ಕೆ ಆಗಮಿಸಿರ್ತೀವಿ. ಇಲ್ಲಿ ನೋಡಿ ಕಾಶಿ ವಿಶ್ವನಾಥ, ಅದೇ ಅದೇ ಇರ್ರಿ ಇರ್ರಿ ದೇವಸ್ಥಾನವನ್ನು ಕಾಣಬಹುದು, ತಾವು ವೀಕ್ಷಣೆ ಮಾಡ್ಬೋದು.
ಕೊಡೆ ಹೆಂಗೆ ಹಿಂಗೆ ಹೆಂಗ್ ಕೊಡೆ
ಸೊ ಇಲ್ಲಿ ಬಹಳ ಹೆಸರುವಾಸಿಯಂತೆ ಬಂಧುಗಳೇ ಈ ಒಂದು ದೇವಾಲಯ, ಕಾಶಿ ವಿಶ್ವನಾಥ ದೇವಾಲಯ. ಕಾಶಿಗೆ ಹೋದಷ್ಟು ಪುಣ್ಯ ಏನು ಈ ಉಗ್ಯಂ ಡ್ಯಾಮ್ಲಿರ್ತಕ್ಕಂಥ ಅದರ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿದ್ರೆ ಅಷ್ಟೇ ಪುಣ್ಯ ದೊರಕುತ್ತದೆ. ಈ ತರಹದ ಒಂದು ಇತಿಹಾಸ ಇದೆ.
ಇಲ್ಲ ಕಮ್ಮಡಪ್ಪನ ಕರ್ಕ.
ತಮ್ಮಡಪ್ಪ ನೋಡಿ, ಕಾಶಿ ವಿಶ್ವನಾಥ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಸೊ ಸ್ವಲ್ಪ ಮೇಕ್ ಹೋಗ್ತೀನಿ, ನೋಡೋಣ, ಇಲ್ಲಿನ ಒಂದಷ್ಟು ಮಹತ್ವವನ್ನು ಪಡೆಯೋಣ. ದಯವಿಟ್ಟು ನಿರೀಕ್ಷಿಸಿ. ನಾನು ಆಗಾಗ ಹೇಳ್ತೀನಿ, ಈ ಒಂದು ಗಣಗಲೆ ಮರಗಳು ಎಲ್ಲಿರ್ತದೆ ಅಲ್ಲಿ ದೈವ ಸಂಕುಲ ಅಡಗಿರ್ತದೆ ಅಂತ. ಸೊ ಇದುವೇ ಕಾಶಿ ವಿಶ್ವನಾಥ ದೇವಾಲಯ ಉಗ್ಯಂ. ಸೊ ಇಲ್ಲೂ ಸಹ ಮಹದೇಶ್ವರರ ಪ್ರತಿಮೆಯನ್ನ ಕಾಣಬಹುದು. ಸ್ವಾಮಿ ನಮಸ್ಕಾರ. ಹಾ, ಆರಾಮಾಗಿ ಮನ್ಬಿಟ್ರಿ. ತಮ್ಮಡಪ್ಪ ಅವ್ರು ಯಾರು? ನೀವ್ಯಾ? ನೀವಲ್ವಾ? ಎಲ್ಲಿದ್ದಾರೆ ತಮ್ಮಡಪ್ಪ ಅವರು? ಅವರಾ? ಹಾ, ಬರಪ್ಪ. ಚಿಕ್ಕ ತಮ್ಮಡಪ್ಪ ಅವರ ಇವರು. ನಾನು ನೋಡಿದ್ಯಾ? ಗೊತ್ತಿಲ್ವಾ? ನಾವು ಬೆಟ್ಟದವರು, ನಾವು ಮಾದೇಶ್ವರ ಯೂಟ್ಯೂಬ್ ಚಾನಲ್ನವರು.
ಆಯ್ತು.
ಆಯಿತು, ಏನೀಗ ಯಾತಕ್ಕೆ ಬಂದೆ?
ಇಲ್ಲ ಹಂಗೆ ಹಾಗೆಲ್ಲ ಕೇಳಿಲ್ಲ. ಯೂಟ್ಯೂಬರ್ ಅಂದ್ಮೇಲೆ ರೈಡರ್ಸ್ ಇನ್ನು ಹೇಳ್ತೀನಿ, ನಮ್ಗೆ ಎಲ್ಲಿ ಮಾಡ್ತಿರಲ್ಲ.
ಅದೇ ಅದೇ, ಅದ್ ನಿನ್ನ ಹತ್ರ ಒಂದು ಸ್ವಲ್ಪ ಸ್ಟೋರಿ ತಗೊಳವ ಅಂತಮ್ಮ, ಅಷ್ಟೇನೇನಿಲ್ಲ.
ಆಯ್ತು ಸರ್, ಏನಿತ್ತು ನಮ್ಗೆ ಕ್ಲೈಮ್ಯಾಕ್ಸ್ ಎಲ್ಲ ಬರಲ್ಲ ಗುರುವೆ ನಮ್ಗೆ, ಯಾಕಂದ್ರೆ ಇದ್ರ ಬಗ್ಗೆ ಹಿಸ್ಟ್ರಿ ಅಷ್ಟಾಗಿ ಗೊತ್ತಿಲ್ಲ.
ಹಾಂ, ಒಂದು ನಿಮಿಷ ಹಂಗೆ ರೀ.
ಅಪ್ಪರ ಹೇಳೋರು ನಮ್ಗೆ ಹಿಸ್ಟ್ರಿ ಗೊತ್ತಿಲ್ಲ.
ಗೊತ್ತಿಲ್ವಾ? ಅಪ್ಪವ್ರಿಲ್ವಾ?
ಅಪ್ಪರು ಬೆಟ್ಟದಲ್ಲಿದ್ದಾರೆ.
ಏನೆಲ್ಲ ನಿನ್ನ ಕಟ್ಟಿಂಗ್ ಸೂಪರ್ ಆಗದ ಬಿಡಪ್ಪ ತಮ್ಮಡಪ್ಪ. ನಿನ್ನ ಕಟ್ಟಿಂಗ್ ಅಲ್ಲಿ ಸ್ವಾಮಿ ದರ್ಶನ ಮಾಡಿಸು ಆಗಲಿ.
ಆಯ್ತು
ಎಲ್ಲಿ ಹಿಂಗೆ ಅಷ್ಟೈಟಾ? ಹ್ಞೂ ಗೆಳೆಯರೇ, ಇಲ್ಲಿ ನಮ್ಮ ಸ್ಟೈಲಿಶ್ ತಮ್ಮಡಪ್ಪ ಅವರವ್ರೆ.
ಆಯ್ತು ಆಯ್ತು
ಪಾಪ ಅವರು ಈ ಇತಿಹಾಸ ಗೊತ್ತಿಲ್ಲ ಸರ್, ನಮ್ಮ ಅಪ್ಪವ್ರು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಮುಂದಿನ ದಿವಸ ನಮ್ಮ ತಮ್ಮಡಪ್ಪ ಅವರ ಒಂದು ಅವರ ತಂದೆಯವರು ಬಂದ ಮೇಲೆ ಮತ್ತಷ್ಟು ಮಾಹಿತಿ ನೀಡ್ತೀನಿ.
ಗುರುವೆ. ನೋಡಿ, ನೀವು ದಂಡ ಹೋಗ್ಬೇಡಿ, ಇಷ್ಟು ಏನ್ ಮಾಡ್ಕೊಳ್ಳಿ
ಏನಪ್ಪ, ಏನು ಹೇಳಿ?
ಬಸ್. ಈ ಗೇಟ್ ದಂಡ ಹೋಗ್ಬೇಡಿ. ಈ ಕಡೆ ನಿಮ್ಮ ಅರೌಂಡ್ಸ್ಲಿ ಬೇಕಾದ್ರೆ ವಿಡಿಯೋ ಫೋಟೋ ಏನು ಬೇಕಾದ್ರೆ ಮಾಡ್ಕೊಳ್ಳಿ.
ಗೇಟ್ಸು
ಈ ಒಳಗಡೆ ಹೋಗಿ ಬನ್ನಿ.
ಇಲ್ಲ ಇಲ್ಲ, ಬೇಡ ಬಿಡಪ್ಪ, ಅಲ್ಲಿ ಗಂಟೆ ಹತ್ಕೊ.
ಈ ವಾರಾಣಸಿ
ಇಲ್ಲೇ ಸ್ವಾಮಿ ದರ್ಶನ ಸಿಗುತ್ತಲ್ಲ ಬಿಡಮ್ಮ, ಸಾಕು.
ಆಯ್ತು, ಬಸ್ಸಿರಿ ಬರ್ತೀನಿ, ಒಂದು ಸ್ವಲ್ಪ ಖಾಲಿ ಕರ್ಕೊಂಡು.
ತಾವು ವೀಕ್ಷಣೆ ಮಾಡ್ಬೋದು. ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಸೊ ನಮ್ಮ ತಮ್ಮಡಪ್ಪವರು, ಮಿನಿ ತಮ್ಮಡಪ್ಪವರು ಸ್ವಾಮಿಯವರ ದರ್ಶನ ಎಲ್ಲ ಭಕ್ತಾದಿಗಳಿಗೆ ಮಾಡಿಸಿ ಸರ್ ಅಂತ ಹೇಳಿದ್ದಾರೆ. ಸ್ವಾಮಿಯವರ ದರ್ಶನ ಕಣ್ ತುಂಬಿಕೊಳ್ಳಿ. ಸೊ ಇದುವೇ ನಮ್ಮ ಉಗ್ಯಂ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ ಇದಾಗಿರ್ತದೆ. ಮದೇವ್,
ಹೇಳಿ.
ಒಂದು ಸ್ವಲ್ಪ ಬೇಗ ಬಾ.
ಕಾಶಿ ವಿಶ್ವನಾಥ.
ಇಲ್ಲಿ ನೋಡಿ, ಬನ್ನಿ ಬನ್ನಿ ಬನ್ನಿ, ಓಡ್ ಬನ್ನಿ ಓಡ್ ಬನ್ನಿ ಬನ್ನಿ. ಇದೇನು ಇದು ಲಿಂಗು ಸುತ್ತ ಬೆಳ್ಳಗದ ಇಲ್ಲಿ? ಇಲ್ಲಿ ನೋಡಿ ಕ್ಯಾಮ್ರಾದಲ್ಲಿ, ಇಲ್ಲಿ ನೋಡ್ರಿ, ಅಲ್ಲಿಲ್ವಲ್ಲ?
ಹೌದು.
ಇಲ್ಲಿ ನೋಡಿ, ವೈಟ್ಗಿದೆಯಾ?
ಹಾಂ,
ಅಲ್ಲಿಲ್ವಲ್ಲ?
ಹೌದು. ಏನು ವಿಶೇಷ ಇದೆ?
ನೋಡಿ ಅಲ್ಲಿ ನೋಡಿ, ಅಲ್ಲೆಲ್ಲ ಸುತ್ತ ಲಿಂಗು ಸುತ್ತ ವೈಟ್ ಕದಲ್ವಾ?
ಹೌದು ಹೌದು.
ಇಲ್ಲಿ ಕಾಣಿಸ್ತಾ ಇಲ್ಲ. ಮೊಬೈಲ್ ಒಂದು ಫೋಟೋ ಹೊಡೆಯೋಣ ಇರಿ
ಅದೇನೋ ಮಿರಿಕಲ್ ಆಯ್ತಲ್ಲ, ಒಂದು ಕಣ್ಣು.
ಇರಿ ಇರಿ ಒಂದು ನಿಮಿಷ. ಹಾಂ ನೋಡಿ ನೋಡಿ ಬಂಧುಗಳೇ, ಮೈ ಗಾಡ್,
ಮೊಬೈಲ್ ಬರ್ತಾ ಇದೆಯಾ?
ಮೊಬೈಲ್ ಇಲ್ವಲ್ಲ? ಅಲ್ಲಿ ನೋಡಿ ಎಲ್ಲಿದೆ?
ಮೊಬೈಲ್ ಇಲ್ಲ.
ಹಾಂ, ಈ ಕ್ಯಾಮ್ರಾದಲ್ಲಿ ಕಾಣಿಸುತ್ತಲ್ಲ, ಯಾಕೆ? ನೋಡಿ ಅಲ್ಲಿ ನೋಡಿ, ವೈಟ್ಗೆ. ವಾ, ಸೊ ಇಲ್ಲೊಂದು ಕ್ಯಾಮ್ರಾದಲ್ಲಿ ಒಂದು ಮಿರಾಕಲ್ ಆಗ್ಬಿಟ್ಟಿದೆ. ಸೊ ಅದೇನಂತ ಗೊತ್ತಿಲ್ಲ, ನೋಡೋಣ, ಅದೊಂದು ಪತ್ತೆ ಮಾಡ್ತೀನಿ. ಸ್ವಾಮಿಯವರ ದರ್ಶನ ಕಣ್ ತುಂಬ್ಕೊಳ್ರಪ್ಪ. ಇದುವೇ ಕಾಶಿ ವಿಶ್ವನಾಥ ದೇವಾಲಯ. ಇದು ಬಂದು ನಮ್ಮ ಉಗ್ಯಂ ಡ್ಯಾಮಲ್ಲಿದೆ. ಸೊ ಇದು ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಅನ್ನ ಹಾಕ್ತೀನಿ, ದಯವಿಟ್ಟು ತಾವು ಸಹ ಆಗಮಿಸಿ ಸ್ವಾಮಿಯವರ ಕೃಪಾಶೀರ್ವಾದವನ್ನ ಪಡೆಯಿರಿ. ಇದುವೇ ಕಾಶಿ ವಿಶ್ವನಾಥ ದೇವಾಲಯ. ಒಂದು ಅದ್ಭುತವಾದ ದರ್ಶನವನ್ನ, ಸ್ವಾಮಿಯವರ ಸನ್ನಿಧಿಯ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದ.